ಎರಡೇ ಗಾಡಿಯಾ?
ಹಾಂ, ಎರಡು ಗಾಡಿ.
ಬೈಕಿನಲ್ಲಿ ಅತಿ ವೇಗವಾಗಿ ಹೋಗಿ.
I am Gunanath from the excuse me WhatsApp.
ಅವಕ್ಕೆ ಶಿವನೇ ಶಂಭುಲಿಂಗ.
Hello guys, welcome back to the channel DukerBhat. ಗಂಟೆ 6:21. ಇದೀಗ ನಾವು ಬಂಟ್ವಾಳದಿಂದ ಬಿಟ್ಟಿದ್ದೇವೆ. ನಮ್ಮ ಪಯಣ ಎತ್ತ ಕಡೆಗೆ ಅಂದರೆ ಕುದುರೆಮುಖ ಕಳಸ ಕಡೆಗೆ. ಹಾಗೆಯೇ ನಮ್ಮ ಮೊದಲ ಸ್ಟಾಪ್ ಬಜಗೋಳಿಯ ಒಂದು ಭುವನೇಶ್ವರಿ ಹೋಟೆಲ್. ಹೋಟೆಲ್ನ ಗಮ್ಮತ್ತು ಅಲ್ಲಿ ಹೋದ ಮೇಲೆ ಗೊತ್ತಾಗ್ತದೆ ನಿಮಗೆ. ಗಂಟೆ 7 ಗಂಟೆ, ಕಾರ್ಕಳ ಪಾಸಾಗಿದ್ದಾವೆ. ರೋಡ್ ಸ್ವಲ್ಪ ಹಾಳಾಗಿದೆ ಇಲ್ಲಿ. ಎಂದಿರಲ್ಲ ಹಬ್ಬ ಇದು ಗುಜಿರಿ ರೋಡ್ಲ. ಆ ಸೂಪರ್. ಆಡಿಂಡೆ ಕಲರ್ ಚೇಂಜ್ ಆಯ್ತ್ಲಾ. ಇದು ಎಂದ ಆಡಿಲ್ಲ ಬಾವ. ದೇಖೋ ನಾ ದೇಖೋ ದೇಖೋ. ಬೆಳಿಗ್ಗಿನ ಒಂದು ಸನ್ರೈಸ್ ನೋಡುವ ಖುಷಿ ಬೇರೆ ಎಲ್ಲಿ ಸಹ ಸಿಗುದಿಲ್ಲ. ಈ ಸೈಡೆಲ್ಲ ಭಾರಿ ಚಂದ ಬರ್ತದೆ. ಬಜಗೋಳಿ ಬಂತು. ನಮ್ಮ ಹೋಟೆಲ್ ಭುವನೇಶ್ವರಿ ಎಲ್ಲಿ ಉಂಟು? Hotel hotel hotel. ಹಾ, ಇಲ್ಲಿ ಇಲ್ಲಿ ಇದ್ದಾರೆ, ಭಟ್ರು ಇದ್ದಾರೆ.
ಬನ್ನಿ ಗೈಸ್, ನಾವು
ನಂಬರ್ ಕೊಟ್ಟೆಲ್ಲ ಸಿಕ್ಕಿಕೊಂಡು ಹೋಗಿದ್ದೆ.
ಎಲ್ಲ ಬೇಕಲ್ಲ, ಬೆಚ್ಚ ಬೆಚ್ಚ ಗೋಳಿ ಬಜೆ ತಿನ್ಕ. ಅಲ್ಲಿದ್ದಾರೆ ಅವರು, ಬರ್ಬೋದು. ನಮಗೆ ಆಲ್ರೆಡಿ ನಾವು ಹೇಳಿದ್ದೇವೆ, ಇಡ್ಲಿ ಬಂದಿದೆ, ಒಳ್ಳೇದುಂಟು. ನಾವು ಗೋಳಿ ಬಜೆ ಟ್ರೈ ಮಾಡ್ತೇವೆ ಈಗ. ಇದೊಂದು ಹೊಸ ಸ್ಟೈಲಿನ ಗೋಳಿ ಬಜೆ, ಬಜೆಗೋಳಿಯ ಗೋಳಿ ಬಜೆ,
ಗೋಳಿ ಬಜೆ,
ಗೋಳಿ ಬಜೆ.
ಗೋಳಿ ಬಜೆ.
ನಮ್ಮದು ಇನ್ನೊಂದು ಬನ್ಸ್ ಬಂತು, ತಿಂದು ನೋಡುವ, ಅವರದ್ದು ಡೈಲಾಗ್ ಸಿಗ್ತದ ನೋಡುವ, ಸಿಕ್ಕಿದ್ರೆ ಆಗ್ತೇನೆ. ಅಷ್ಟೇ, ಅರ್ಧ ಸಿಕ್ಕಿತ್ತು. ಮಾಡಿ ಮಾಡಿ. ಸೊ ನಾವೀಗ ಇಲ್ಲಿ ಬಜೆಗೋಳಿ ಅಂತ, ಬಜೆಗೋಳಿಯಲ್ಲಿ ಗೋಳಿ ಬಜೆ ಸಹ ಎಲ್ಲ ತಿಂದಾಯ್ತು. ನಿಮಗೆ ಯಾವುದ್ರಲ್ಲಿ ಬನ್ನಿ, ಅದರಲ್ಲಿ ಐದರಲ್ಲಿ ಯಾವುದ್ರಲ್ಲಿ ಬನ್ನಿ. ಅಪ್ಪಾಜಿಗೆ ಸೀಟು ಖುಷಿ ಆಯ್ತು ಇದರಲ್ಲಿ. ಬೆಳಕಿನ ಉಪಹಾರ ಒಂದು ಭಾರಿ ಚಂದದಲ್ಲಿ ಆಯಿತು. ಸನ್ರೈಸ್ ಆಗಿದೆ. ನಾವೀಗ ಹೋಗುವಾಗ ಯಾವ ವ್ಯೂ ಸಿಗ್ತದೆ ಗೊತ್ತಿಲ್ಲ, ಸಿಕ್ಕಿದ ವ್ಯೂ ಅನ್ನು ಕ್ಯಾಪ್ಚರ್ ಮಾಡ್ತೇನೆ ಅಂತ ಹೇಳ್ತಾ ಬೋಲೋ ಭಾರತ್ ಮಾತಾ ಕಿ ಜೈ. ಸೊ ಇವತ್ತು ಡೇಟು 30 ಡಿಸೆಂಬರ್ 2023. ಈ ವರ್ಷದ ಕೊನೆಯ ರೈಡು ಅದು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸಿನೊಟ್ಟಿಗೆ, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲವೂ. ಬಿಸಿಲು ಕುದುರೆ
ಎಂದು ಎದೆಯಿಂದ ಓಡಿದಂತೆ.
Kudremukh check post. ಓ ಓ ಓ ಓ ಓ ಓ ಓ ಓ ಓ. ನಾವೀಗ ಇಲ್ಲಿ ಕುದುರೆಮುಖ ಚೆಕ್ ಪೋಸ್ಟ್ಗೆ ಬಂದಿದ್ದೇವೆ. ಕುದುರೆಮುಖ ಚೆಕ್ ಪೋಸ್ಟು
ನಿನ್ನ ಫ್ಯಾನ್ಸ್ ನೋಡಿ ಉಂಟಿದೆ.
ಅದೇ ಎಂತ ರಿಯಾಕ್ಷನ್.
ಇದಿನ್ನೂ ಮೊದಲ ಅಧ್ಯಾಯ, ಕಥೆ ಇವಾಗ ಶುರುವಾಗ್ತಿದೆ.
ಎರಡೇ ಗಾಡಿಯಾ?
ಹಾಂ, ಎರಡೇ ಗಾಡಿ.
ಎಲ್ಲಿಂದ ಬಂದದ್ದು?
ನಾವು ಕಲ್ಲಡ್ಕದಿಂದ.
ಕಳಸ ಹೋಗುದಾ?
ಹಾಂ ಹೌದು.
ಹ್ಞೂ, ಗೇಟಲ್ಲಿ ಕೊಡಬೇಕು, ಟೈಮಿಂಗ್ಸ್ ಉಂಟು.
ಹಾಂ
ಹಾ,
ಹ್ಞೂ, ನಿಲ್ಲಿಸಬಾರ್ದು ಎಲ್ಲಿ ಗಾಡಿ.
ಸರಿ, ಇಟ್ಕೋ.
ಅವನ ಹತ್ರ ಕೊಡು.
ಹಾಂ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ನೀವು ಯಾವುದೇ ಗುಂಡಿ ತಪ್ಪಿಸಿ ನಿಮ್ಮ ಒಂದು ಟೈರ್ ಆದರೂ ಒಂದು ಗುಂಡಿಗೆ ಬೀಳಲೇಬೇಕು, ಅದು ಹಾಗಿರುವಂಥ ಒಂದು ರಸ್ತೆ.
ಎಲ್ಲ ಎಲ್ಲ ಗುಂಡಿ.
ಹಾಂ, ಇದು ಹಾಗಿರುವಂಥ ಒಂದು ರಸ್ತೆ ಮಾಡಿಕೊಟ್ಟಂತಹ ನಮ್ಮ ಕರ್ನಾಟಕದ ಆಡಳಿತ ಮಂಡಳಿಗೆ ನಮ್ಮ ಒಂದು ಕೋಟಿ ಕೋಟಿ ನಮನಗಳು. ಬರುವಂಥ ಚುನಾವಣೆಯಲ್ಲಿ ನಮ್ಮಂಥ ಒಂದು ಬೈಕರ್ಸ್ಗಳಿಗೆ ಒಂದು ಹೆಲ್ಪ್ ಆಗುವಂಥದ್ದು ಏನಾದರೂ ಒಂದು ಮಾಡಿ, ಒಂದು ಪೆಟ್ರೋಲ್ ಇದು ಪ್ರೈಸ್ ಆದರೂ ಕಡಿಮೆ ಮಾಡಿ. ಇದು ಏನಿಲ್ಲದೆ ನಾವು ಈ ಗುಂಡಿಯಲ್ಲಿ ಹಾಕಿಕೊಂಡು ದಡ ದಡ ಹಾಕಿಕೊಂಡು ನಮ್ಮ ಬೈಕಿನ ಪಾರ್ಟ್ಸ್ ಕೂಡ ಸಿಗುವುದಿಲ್ಲ. ಒಂದು ತಿಂಗಳಿಗೆ ಕಾಯಬೇಕು ನಾವು ಒಂದೊಂದಕ್ಕೆ. ಪ್ರಾಣಿಗಳು ರಸ್ತೆ ದಾಟುತ್ತವೆ, ನಮಗೆ ಸಿಗುವುದು ನಾಯಿ ಮಾತ್ರ. ನಾವೀಗ ಕುದುರೆಮುಖದ ಹಾಫಿಗೆ ಬಂದಿದ್ದೇವೆ. ಸೊ ನಾವೀಗ ಇಲ್ಲಿ ಬೈಕ್ ನಿಲ್ಲಿಸಿದ್ದೇವೆ. ಒಂದು FZ 250 Virupaksha ಸುಶಾನು, ಒಂದು ವ್ಯೂ ಪಾಯಿಂಟ್ ಇತ್ತು. ಹಾಗೆ ನಮ್ಮ ಬೈಕ್ ಸಹ ಉಂಟು, ಕಾರ್ನವರು ಕೂಡ ನಿಂತಿದ್ದಾರೆ. KA 17 ಭಾರಿ ಒಳ್ಳೆ ಒಳ್ಳೆ ವ್ಯೂ ನೋಡ್ಬೋದು. ನಮಗೆ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಗುಂಡಿ ತುಂಬ ಉಂಟು. ಬ್ರಿಡ್ಜು. ನೆಕ್ಸ್ಟ್ ಪ್ಲೇಸ್ ಕುದುರೆಮುಖದ straight road. Sexy damn good. ನೋಡ್ಬೋದು ಗೈಸ್, ನಾವೀಗ ಕುದುರೆಮುಖದ ಒಂದು ಭಾರಿ ಒಳ್ಳೆ ಪ್ಲೇಸ್ ಸ್ಟ್ರೈಟ್ ರೋಡಲ್ಲಿ ಇದ್ದೇವೆ ನಾವು ಮೂರು ಜನ.
ಈ ವರ್ಷ ಹೋದ್ದು ಹೆಂಗ?
ನೋಡ್ತಾ ಇದ್ದೀರಿ ಅಂತ ಕಾಣಿಸ್ತದೆ, ವ್ಯೂ ಬರ್ತಾ ಉಂಟಂತ ಅನಿಸ್ತದೆ.
There is something undeniably magical about traveling. നമ്മുടെ ഉള്ളിലെ സ്ട്രെസ്സും ആങ്സൈറ്റിയും സങ്കടങ്ങളുമൊക്കെ മറക്കാൻ ഒരുപക്ഷെ ഒരു നല്ല യാത്ര മതി.
ಕುದುರೆಮುಖ ರೋಡ್ ನೋಡಿ ನನಗೆ ಸಾಕು ಸಾಕಾಗಿ ಹೋಯಿತು. ನನ್ನದು ಬ್ಯಾಕ್ ಸೈಡ್ ಮೊನ್ನೆ ಫಿಕ್ಸ್ ಮಾಡಿದಂತಹ ಕ್ಯಾರಿಯರ್ ಕೈಯಲ್ಲಿ ಬಂದಿದೆ. ವಿರೂಪಾಕ್ಷನ ಬ್ಯಾಗಿಗೆ ಹಾಕಿದೆ ಒಂದು. ಇಲ್ಲಿಯ ಗುಜುರಿ ರೋಡಿಗೆ ಟಕ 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 ಹೇಳಿ ಹೇಳಿ ಬೋಲ್ಟ್ ಎಲ್ಲ ಎರಡು ಸಹ ಟುಸ್ ಪಟಾಕಿಯಾಗಿ ಹೋಗಿದೆ.
ಈ ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಸಾಮಾನ್ಯನಲ್ಲ. ಬೈಕಿನಲ್ಲಿ ಅತಿ ವೇಗವಾಗಿ ಹೋಗಿ ನಟ್ಟು ಬೋಲ್ಟ್ಗಳನ್ನು ಉದುರಿಸಿ ವ್ಲಾಗ್ ಮಾಡುವುದು.
ಅಲ್ಲಿ ಹಿಲ್ ಸ್ಟೇಷನ್ಗೆ ಆಗುವಾಗ ಸಿಗ್ತೇನೆ guys. It's a 3 kilometer off road. They took 150 rupees for 3 members. I think per head 50. Yes. चलो हम चलते हैं Kyatanamakki top view point. Friends, ನಾವೀಗ ಮೋಸ್ಟ್ ವಾಂಟೆಡ್ ಪ್ಲೇಸ್ ಕ್ಯಾತನಮಕ್ಕಿಗೆ ಬಂದಿದ್ದೇವೆ.
ಹೇಳಿದೆ ಬರ್ಲಿ.
ಮೋಸ್ಟ್ ವಾಂಟೆಡ್ ನಮ್ಮ ಫೈನಲ್ ಅಲ್ಲ, ಮೇನ್ ಡೆಸ್ಟಿನೇಷನ್ ಕಾಯ್ತನ.
ಬಿಟ್ಟದಿಲ್ಲ, ಇದನ್ನು ಮಾಡ್ತಾ ಇದ್ರು. Kyatanamakki
Kyatanamakki ಹಿಲ್ಸ್ಗೆ ಬಂದಿದ್ದೇವೆ. ಇಲ್ಲಿ ಬರುವಾಗ 12 ಗಂಟೆ ಆಗ್ತಾ ಇಲ್ಲ, 11:30.
11:30.
ಇಲ್ಲಿಗೆ ಎಂತೆಲ್ಲ ವ್ಯೂ ಬರ್ತದೆ ನೋಡುವ.
ನಮ್ಮ ಹತ್ರ ಒಂದು ಪ್ಯಾಕೆಟ್ ಕಡ್ಲೆ ಉಂಟು, ಕಡ್ಲೆ ಸಹ ತಿನ್ಲಿಕ್ಕೆ ಉಂಟು ಇನ್ನು.
ಆಕ್ಚುಲಿ ಇಲ್ಲಿ ಬೈಕ್ ಹೋಗ್ತಿತ್ತು, ಅವ್ರು ಯಾಕೆ ಬೈಕ್ ಹೋಗದಾಗೆ ಮಾಡಿದ್ರು ಗೊತ್ತಿಲ್ಲ.
ನಮಗೆ
ನಮ್ಮ ಬೈಕಿಗೆ ನಮ್ಮ ಈ ವ್ಯೂ ಪಾಯಿಂಟ್ ನೋಡುವ ಅದೃಷ್ಟವೇ ಇಲ್ಲ.
ಅದೃಷ್ಟವೇ ಇಲ್ಲ.
ಇಲ್ಲಿ ತನಕ ಕರ್ಕೊಂಡು ಬಂದು
ಆದರೆ ಟೈರು ಇಂಜಿನ್ ಎಲ್ಲ ಚಚ್ಚಿ ಹೋಗಿದೆ.
ಬಲಶಾಲಿಯಾದ ಇಂಜಿನ್
ಯಮಹ ಮತ್ತು KTM ಇಂಜಿನ್ಗಳು.
ಹಾಂ, Beauty Kyatanamakki hill station brother. ಇದು ಆ್ಯಕ್ಚುಲಿ ಪೀಸ್ ಅಂತ ಹೇಳಿದರೆ ಮೇಲಿಂದ ಎಂಥ ಗಾಳಿ ಬಿಡುದು. ಇಲ್ಲಿಂದ ಊಟ.
ಸೂರಿಮನೆ ಫಾಲ್ಸ್.
ಹಾಂ, ಸೂರಮನೆ ಫಾಲ್ಸಿಗೆ ನೀವು ಊಟ ಮಾಡಿ ಹೋಗೋದು.
I am Gunanath from Dubai.
ನೀವು off road.
Excuse me, WhatsApp.
Hotel Sanman restaurant, Udupi Upachar. ಸದ್ಯಕ್ಕೆ ನಾವೀಗ ಇಲ್ಲಿ ಊಟ ಮಾಡಿದ್ದೇವೆ.
ಉಪಹಾರ
ಹಾಂ, ಊಟ ಮಾಡಿ ಈಗ ನಮ್ಮ ಪಯಣ ಸೂರ್ಮನೆ ಫಾಲ್ಸ್.
ಸೂರ್ಮನೆ.
ನಾವೀಗ ಆಲ್ಮೋಸ್ಟ್ ಸೂರ್ಮನೆ ಫಾಲ್ಸ್ ಹತ್ರ ಬರ್ತಾ ಇದ್ದೇವೆ. ಇನ್ನೊಂದು 4 ಕಿಲೋಮೀಟ್ರು, 4 to 5 kilometre ಇರ್ಬೋದು. ಇದಾದೆ ಹೊರನಾಡು ಬರುವ ಇದರಲ್ಲಿ ಫಸ್ಟಿಗೆ ಜಂಕ್ಷನಲ್ಲಿ ಲೆಫ್ಟಿಗೆ ಡೌನಿಗೆ ಹೋದರೆ ಸೂರ್ಮನೆ ಫಾಲ್ಸು, ಸ್ಟ್ರೈಟ್ ಹೋದರೆ ನಾವು ಆಗ ಹೋದಂಥ ಹೊರನಾಡು. ಟಿಕೆಟ್ ಫೀ ಒಬ್ಬರಿಗೆ 30 ರುಪೀಸು. ಕಾರ್ ನೀವು ಕಾರ್ ತಗೊಂಡು ಹೋಗೋದಾದರೆ ನಿಮ್ಮ ಮೇಲೆ ಡಿಪೆಂಡ್ ಅಂತೆ. ಅಂದರೆ ಸ್ವಲ್ಪ ಆಫ್ ರೋಡ್ ಉಂಟು, ಮತ್ತು ಜೀಪಲ್ಲಿ ಹೋದರೆ ಬೆಟರ್ ಅಂತ ಹೇಳ್ತಾರೆ ಅವರು ಕಾರ್ ಇದ್ದವರಿಗೆ. ದುಡ್ಡು ಮಾಡೋದು ಸಹ ಆಗಿರ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ.
ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರಣ್ಣ? ಸೊ ಸೂರ್ಮನೆ ಫಾಲ್ಸಿಗೆ ಎಂಟ್ರಿ ಇಲ್ಲಿ ಕೆಳಗೆ ಡೌನು ರೈಟ್ ಸೈಡಿಗೆ ಅಲ್ಲಿಂದ. ಸೊ ಬಂದಾಗ ಒಂದು ವಾಟರ್ ಫಾಲ್ ಸಿಗ್ತದೆ ಇಲ್ಲಿ, ವಾಟರ್ ಕ್ರಾಸ್. ನಿಮಗೆ ಇಷ್ಟ ಇದ್ದರೆ ಬೈಕ್ ತಗೊಂಡು ಬಂದಿದ್ರಲ್ಲಿ ಪಾಸ್ ಮಾಡ್ಬೋದು, ನನಗೆ ಇಷ್ಟ ಇಲ್ಲ, ನನ್ನ ಬೈಕ್ ಆಲ್ರೆಡಿ ನೊಂದಿದೆ.
ಶಿವನಿ ಶಂಭುಲಿಂಗ. ಏನಂತ ನಿಮ್ಮ ಅಂತಿಂತ ಗಂಡಿಂದು ಕತೆ?
ಐಕಮಣ್ಣು ಬಿಡ್ತವಿಲ್ಲ ಅಣ್ಣ, ಸುಮ್ಕಿದ್ರೆ ಒಳ್ಳೇದು.
ಅದು ಡ್ರೆಸ್ ಚೇಂಜಿಂಗ್ ರೂಮಲ್ಲಿ, ಮತ್ತು ಇದು ವ್ಯೂ ಪಾಯಿಂಟ್, ಮತ್ತು ಇದು ನಾವು ನೀರಿಗೆ ಇಳಿಲಿಕ್ಕೆ ಹೋಗಲಿಲ್ಲ, because ನಾವು ಎಕ್ಸ್ಟ್ರಾ ಕ್ಲೋತ್ಸ್ ಎಂತ ತರಲಿಲ್ಲ. ಸೊ ನಾವು ಜಾಕೆಟ್ ಎಲ್ಲ ಇಲ್ಲಿಟ್ಟು ಸ್ವಲ್ಪ ಫ್ರೀ ಆಗಿದ್ದೇವೆ. ಹೆವಿ ಲೋಡ್ ನನಗೆ ಗೊತ್ತುಂಟಲ್ಲ, ನಾನು ಸಪುರ.
ಎಂತ ಹೇಳ್ತಾ ಮಾರ್ರೆ.
ನಾವೀಗ ಎಲ್ಲಿಂದ ಈಗ ಹೊರಟದ್ದು? ನಾವೀಗ ಸೂರ್ಮನೆ ಫಾಲ್ಸಿಂದ ಮೈದಾಡಿ Kanive ಅಂತ ಹೇಳಿದೆವು, ಅಲ್ಲಿಗೆ ಹೋಗುದು.
ನಾವೀಗ ಸೂರ್ಮನೆ ಫಾಲ್ಸ್ ಇಂದ ಮೈದಾಡಿ Kanive ವ್ಯೂ ಪಾಯಿಂಟ್, ಅಲ್ಲೇ ಒಂದು ಸನ್ಸೆಟ್ ನೋಡಿ ಮತ್ತೆ ಮನೆಗೆ.
ನಾನು ಹೇಳ್ತಾರಲ್ಲ ಕಟ್ ಮಾಡೋದು.
ಇರಲಿ.
ನಮ್ಮ ಬೈಕಿನ ಅವಸ್ಥೆ ನೋಡಿ, ಗಮ್ಮತ್ತಾಗಿದೆ ನೋಡಿ.
ನೋಡಿ ನೋಡಿ ನೋಡಿ, ಇದು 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 ಅವಸ್ಥೆ ನೋಡಿ, ಇದು ನೋಡಿ
ಟೈರ್ ಎಲ್ಲ ನೋಡಿ, ಇದು ಇದು ಮಣ್ಣಲ್ಲಿ ಬಂದದ್ದು
ಕಂಬಳದಲ್ಲಿ
ಕಂಬಳದ್ದು. ಈ ಸತಿ ಬೆಂಗಳೂರು ಕಂಬಳಕ್ಕೆ ಈ ನೆಕ್ಸ್ಟ್ ಇದನ್ನು ಕರಿಬೋದು, ಒಳ್ಳೇದುಂಟು ಇದು.
ನಮ್ಮದೆರಡನ್ನು ಕಟ್ಟಿ ನೋಗ ಕಟ್ಟಿ ಓಡಿಸಿ ಹೋಯ್ತು ಬುಡಿಯ.
ಹಾಂ, ಭಾರಿ ಚಂದ ಉಂಟು ಅಲ್ಲ ಬುಡಿಯರಿಗೆ. ಸೂರ್ಮನೆ ಫಾಲ್ಸಿಂದ ಬಿಟ್ಟೆವು. ಈಗ ನೆಕ್ಸ್ಟ್ ಲೊಕೇಶನ್ ಬಂದು ಮೈದಾಡಿ, ಅಲ್ಲಿ ಹೋಗಿ ಸಿಗ್ತೇನೆ.
ಈಗ ಮೈದಾಡಿ ವ್ಯೂ ಪಾಯಿಂಟಿಗೆ ಬಂದಿದ್ದೇವೆ. ಸೊ ಇಲ್ಲಿ ನೋಡ್ಬೋದು ರಾಣಿಜಾರಿ, ಅದು ರಾಣಿಜಾರಿ ಅಂತೆ. ಅದಾದಮೇಲೆ ಇದು ಕುದುರೆಮುಖ ವ್ಯೂ ಪಾಯಿಂಟ್ ನೀವು ನೋಡೋದು. ಬೆಂಗಳೂರಿನ ಪೀಪಲ್ಸ್ ಮಾತಾಡ್ತಿದ್ದಾರೆ. ಭಾರಿ ಒಳ್ಳೆ ವ್ಯೂ ಪಾಯಿಂಟ್, ಪೀಸ್ ಆಗಿದೆ. ಇದು ಒಂದು ರೆಸಾರ್ಟಿಗೆ ಸಂಬಂಧಪಟ್ಟ ಒಂದು ಜಾಗ. ಸೊ ಇದಾಗಿ ನಾವಿನ್ನಿಗೆ ಚಾರ್ಮಾಡಿ ರೂಟಾಗಿ.
Her gold is not in her. She's a